ನಮಸ್ಕಾರ, News eighteen Kannada ಡಿಜಿಟಲ್ಗೆ ಸ್ವಾಗತ. ನಾನು ದಿವ್ಯಾ ಪೆರ್ಲಾ. Bollywood ನಲ್ಲಿ ರಣಬೀರ್ ಕಪೂರ್ ಅಭಿನಯದ ರಾಮಾಯಣ ಸಿನಿಮಾ ಸೆಟ್ಟೇರಿದೆ. ಈ ಸಿನಿಮಾ ಸೆಟ್ಟೇರಿದಾಗಿಂದ ಕೂಡ ಸಿಕ್ಕಾಪಟ್ಟೆ ಸುದ್ದಿಗಳು ಇದರ ಬಗ್ಗೆ ಕೇಳಿ ಬರ್ತಾನೆ ಇದೆ. ಈ ಸಿನಿಮಾಗೆ ಸೇರ್ತಿರುವಂತಹ ಸ್ಟಾರ್ ಕಾಸ್ಟ್ ಇರ್ಬೋದು, ಹೀರೋ ಹೀರೋಯಿನ್ಸ್ ಇರ್ಬೋದು, ಇವರ ಕುರಿತಾದ ಎಕ್ಸೈಟಿಂಗ್ ಅಪ್ಡೇಟ್ಗಳು ಆಗಾಗ ವೈರಲ್ ಆಗ್ತಿರ್ತವೆ. ಈ ಹಿಂದೆ ಈ ಸಿನಿಮಾದಲ್ಲಿ ರಾಮನಾಗಿ ನಟಿಸ್ತಿರುವಂತಹ ರಣಬೀರ್ ಕಪೂರ್ ಅವರು ಈ ಸಿನಿಮಾ ಮುಗಿಯೋ ತನಕ ಕೂಡ ನಾನ್ ವೆಜ್ ಮುಟ್ಟಲ್ಲ, ಮದ್ಯಪಾನ ಮಾಡಲ್ಲ ಅನ್ನುವಂಥ ಸುದ್ದಿ ವೈರಲ್ ಆಗಿತ್ತು. ಆದ್ರೆ ಇತ್ತೀಚೆಗೆ ವೈರಲ್ ಆಗಿರುವಂತಹ ಒಂದು ವಿಡಿಯೋವನ್ನು ನೋಡಿದ್ರೆ ರಣಬೀರ್ ಕಪೂರ್ ಇದನ್ನ ಬಾಯಿ ಮಾತಿಗಷ್ಟೇ ಹೇಳಿದ್ರಾ, ನಿಜ ಜೀವನದಲ್ಲಿ ಈಗ ಫಾಲೋ ಮಾಡ್ತಾ ಇಲ್ವಾ ಅನ್ನುವಂತಹ ಚರ್ಚೆ ಶುರುವಾಗಿದೆ. ಅಷ್ಟಕ್ಕೂ ನಡೆದಿರೋದೇನು ಅಂತ ಹೇಳಿ ನೋಡೋದಾದ್ರೆ, ಇತ್ತೀಚೆಗೆ ರಾಜ್ ಕಪೂರ್ ಅವರ ನೂರನೇ ಜನ್ಮದಿನದಂದು ಕಪೂರ್ ಫ್ಯಾಮಿಲಿ ಫ್ಯಾಮಿಲಿ ಡಿನ್ನರ್ಗೆ ಹೋಗಿತ್ತು. ಈ ಒಂದು ವಿಶೇಷವಾದ ಔತಣಕೂಟದಲ್ಲಿ ಅಲ್ಲಿ ಬಡಿಸಿದ್ದೇನು ಅಂತ ಹೇಳಿ ನೋಡೋದಾದ್ರೆ, ಮೀನ್ ಊಟ ತುಂಬಾ ವಿಶೇಷವಾಗಿತ್ತು. ಅದೇ ರೀತಿ ಮಟನ್ ಊಟ ಕೂಡ ಅರೇಂಜ್ ಮಾಡಲಾಗಿತ್ತು. ನೀತು ಕಪೂರ್, ಕರಿಷ್ಮಾ ಕಪೂರ್, ಕರೀನಾ ಕಪೂರ್, ಸೈಫ್ ಅಲಿ ಖಾನ್ ಸೇರಿದಂತೆ ಕಪೂರ್ ಫ್ಯಾಮಿಲಿಯ ಅಷ್ಟೂ ಜನ ಕೂಡ ಈ ಒಂದು ವಿಶೇಷವಾದಂತಹ ಡಿನ್ನರ್ ನಲ್ಲಿ ಭಾಗಿಯಾಗಿದ್ರು. ಇಲ್ಲಿ ರಣಬೀರ್ ಕಪೂರ್ ಕೂಡ ಕಾಣಿಸಿದ್ದಾರೆ. ಈ ವಿಡಿಯೋ ತಕ್ಷಣ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಯ್ತು. ಅಷ್ಟೇ ಅಲ್ಲದೆ ವಿಡಿಯೋವನ್ನು ನೋಡಿದಂತಹ ಜನ ರಣಬೀರ್ ಕಪೂರ್ ಅವರು ರಾಮಾಯಣ ಸಿನಿಮಾ ಮುಗಿಯೋ ತನಕ ನಾನ್ ವೆಜ್ ಮುಟ್ಟಲ್ಲ ಅಂತ ಹೇಳಿದ್ರು, ಈಗ ನಾನ್ ವೆಜ್ ಊಟನೇ ಮಾಡ್ತಾ ಇದ್ದಾರಾ, ಮೀನು ಊಟ ಮಾಡ್ತಾ ಇದ್ದಾರಾ ಅಂತ ಪ್ರಶ್ನೆ ಮಾಡ್ತಾ ಇದ್ದಾರೆ. ಇನ್ನು ಕೆಲವೊಂದಷ್ಟು ಜನ ಈ ಒಂದು ವಿಡಿಯೋ ನೋಡಿದ ತಕ್ಷಣ ನಟನನ್ನ ಟೀಕಿಸ್ತಾ ಇದ್ದಾರೆ. ಯಾವ ಸಿನಿಮಾಗಾಗಿ ಕೂಡ ನಾನ್ ವೆಜ್ ಬಿಡಬೇಕು ಅಥವಾ ಮದ್ಯಪಾನ ಬಿಡ್ಬೇಕು ಅಂತ ಇಲ್ಲ, ಹೀಗಿದ್ರೂ ಕೂಡ ಸ್ವ ಇಚ್ಛೆಯಿಂದ ಹೇಳಿಕೆ ಕೊಟ್ಟು ಈಗ ಈ ರೀತಿಯಾಗಿ ನಾನ್ ವೆಜ್ ತಿಂತಾ ಇದ್ದೀರಾ ಅಂತ ಪ್ರಶ್ನೆ ಮಾಡಿದ್ದಾರೆ. ಸದ್ಯ ಈ ವಿಡಿಯೋ ಎಲ್ಲಾ ಕಡೆ ವೈರಲ್ ಆಗಿದ್ದು ರಣಬೀರ್ ಕಪೂರ್ ಬಗ್ಗೆ ಟೀಕೆ ಕೂಡ ಕೇಳಿ ಬಂದಿದೆ. ಹೀಗಿದ್ರೂ ಕೂಡ ಈ ಒಂದು ಪಾರ್ಟಿಯಲ್ಲಿ ಭಾಗವಹಿಸಿದ್ರು ಕೂಡ ರಣಬೀರ್ ಕಪೂರ್ ಅವರು ನಾನ್ ವೆಜ್ ತಿಂದಿದ್ದಾರಾ ತಿಂದಿಲ್ವಾ ಅನ್ನೋದ್ರ ಬಗ್ಗೆ ಸ್ಪಷ್ಟನೆ ಏನಿಲ್ಲ. ಹೀಗಿದ್ರೂ ಕೂಡ ವಿಡಿಯೋದಲ್ಲಿ ಅವರು ಕಾಣಿಸ್ಕೊಂಡ ಹಿನ್ನೆಲೆಯಲ್ಲಿ ಜನರು ನಟನನ್ನ ಟೀಕಿಸ್ತಾ ಇದ್ದಾರೆ. ಇನ್ನು ರಾಮಾಯಣ ಸಿನಿಮಾದ ಬಗ್ಗೆ ನೋಡೋದಾದ್ರೆ, ರಾಮಾಯಣ ಸಿನಿಮಾದಲ್ಲಿ ರಣಬೀರ್ ಕಪೂರ್ ಅವರು ರಾಮನ ಪಾತ್ರ ಮಾಡಿದ್ರೆ ಸಾಯಿ ಪಲ್ಲವಿ ಅವರು ಸೀತೆಯಾಗಿ ಕಾಣಿಸ್ಕೊಳ್ತಾ ಇದ್ದಾರೆ. ನಟ ಯಶ್ ಅವರು ರಾವಣನಾಗಿ ಮಿಂಚೋಕೆ ರೆಡಿ ಆಗಿದ್ದಾರೆ. ಇಷ್ಟೇ ಅಲ್ಲದೆ ಕಾಜಲ್ ಅಗರ್ವಾಲ್, ಸನ್ನಿ ಡಿಯೋಲ್ ಸೇರಿದಂತೆ ದೊಡ್ಡ ಸ್ಟಾರ್ ಕಾಸ್ಟ್ ಈ ಸಿನಿಮಾದಲ್ಲಿ ಕಾಣಿಸ್ಕೊಳ್ತಾ ಇದ್ದಾರೆ.
ನಿರ್ಭೀತ, ನಿಷ್ಪಕ್ಷಪಾತ, ವಿಶ್ವಾಸಾರ್ಹ ಸುದ್ದಿಗಳಿಗೆ ಮತ್ತೊಂದು ಹೆಸರಾಗಿರುವಂತ News eighteen Kannada ಈಗ ಆಪ್ನಲ್ಲೂ ಲಭ್ಯವಿದೆ. ದಯವಿಟ್ಟು ಇಲ್ಲಿರುವ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿಕೊಂಡು ಆಪ್ ಅನ್ನ ಡೌನ್ಲೋಡ್ ಮಾಡೋದಕ್ಕೆ ಮರಿಬೇಡಿ. ನಿಮ್ಮ ಬೆಂಬಲ ಹೀಗೆ ಸದಾ ನಮ್ಮೊಂದಿಗಿರಲಿ. ಧನ್ಯವಾದ.